ಬಿಟ್ಟು ಮೇಲೆ ಬೇರೆ ಕಡೆ ಹೋಗಬೇಕಂತ ತಿಳಿಸಿದ್ದಾರೆ ಸೀತಾ, ತಿಳಿಸಿದ್ದಾರೆ.
ಸ್ವಾಮಿ, ಇದೇನಾಯ್ತು ರೀ? ನೋಡಿ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಹೇಳ್ತಾರೆ. ಆ ಬರಹ ನಮ್ಮ ಹಣೆಯಲ್ಲಿ ಬರ್ದಿದ್ರೆ ತಪ್ಪಿಸೋಕಂತೂ ಯಾರಿಂದ ಸಾಧ್ಯವಿಲ್ಲ. ಆ ದೇವರು ಆ ಧೈರ್ಯ, ಆ ಕಷ್ಟದಿಂದ ಪಾರ್ ಮಾಡೋ ಶಕ್ತಿ ನಮಗೆ ಕೊಡ್ಲಿ ಅಂತ ಬೇಡ್ಕೊಳ್ಬೇಕಷ್ಟೆ.
ಅದೆಂತ ಧೈರ್ಯ ಸೀತಾ ನಿನ್ನದು, ಅದೆಂತ ಧೈರ್ಯ ನಿನ್ನದು. ಹೊಲದಲ್ಲಿ ಬೆಳೆ ತುಂಬಿ ನಿಂತಿರುವಾಗ, ಹೊಲದಲ್ಲಿ ಬೆಳೆ ತುಂಬಿ ನಿಂತಿರುವಾಗ ಎಲ್ಲ ಬೆಳೆಗಳು ಭೂಮಿ ತಾಯಿ ಹಸಿರು ಹಚ್ಚು ಹಸಿರಾಗಿ ಬೆಳೆದಾಗ ಆ ಮಳೆ ರಾಯನ ಆರ್ಭಟಕ್ಕೆ ಎಲ್ಲವನ್ನು ಕೊಚ್ಚಿ ಹೋಗುತ್ತಿದೆ.
ಸ್ವಾಮಿ,
ಅಷ್ಟಲ್ಲ ಸೀತಾ, ಹತ್ತು ಎಕರೆ ಕಬ್ಬು, ಎಂಟು ಎಕರೆ ಗೊಂಜಾಳ, ಒಂಬತ್ತು ಎಕರೆ ಶೇಂಗಾ ಎಲ್ಲ ಭೂಮಿ ತಾಯಿ ಮಡಲಲ್ಲಿ ತುಂಬಿ ನಿಂತಾಗ ಈ ರೈತ ನೋಡಿ ತುಂಬಾ ಸಂತೋಷದಿಂದ ನಕ್ಕಿದ್ದ. ಆದರೆ ಆ ಭೂಮಿ ತಾಯಿ, ಆ ಭೂಮಿ ತಾಯಿ ನನ್ನ ಕಣ್ಣಿಗೆ ಕಂಡಾಗ ಈ ಸಲ ರೈತನ ಆಸೆ ಈಡೇರುವುದರಲ್ಲಿ ಸಂದೇಹವಿಲ್ಲ ಅಂತ ನಾನು ತಿಳಿದುಕೊಂಡಿದ್ದೆ. ಎಲ್ಲ ಬೆಳೆಯ ಮಳೆರಾಯನ ಆರ್ಭಟಕ್ಕೆ ಕೊಚ್ಚಿ ಹೋಗಿದೆ ಸೀತಾ, ಕೊಚ್ಚಿ ಹೋಗಿದೆ.
ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಅದೇನೇ ಬಂದ್ರು ನೀವು ಮಾತ್ರ ಧೈರ್ಯವನ್ನ ಕಳೆದುಕೊಳ್ಬೇಡಿ. ಭಗವಂತನ ನಂಬಿದ್ರೆ ಯಾವತ್ತೂ ನಮ್ಮ ಕೈ ಬಿಡಲ್ಲ. ಆ ಬಜರಂಗಿ, ಆ ಹನುಮಪ್ಪ ನಮ್ಮನ್ನ ಕಾಪಾಡ್ತಾನೆ. ಆ ಮಳೆರಾಯನಲ್ಲಿ ಕೈ ಮುಗಿದು ಬೇಡಿಕೊಳ್ಳೋ ನರಿ ನಮ್ಮನ್ನ ಕಾಪಾಡುವಂತ.
ಸೀತಾ, ಎಷ್ಟು ದೇವರುಗಳಿಗೆ ಕೈ ಮುಗಿದರೂ ಏನು ಪ್ರಯೋಜನವಿಲ್ಲ. ಏಕೆಂದರೆ ಈ ಸಲ ಮಳೆ ತುಂಬಾ ಹೆಚ್ಚಾಗಿದೆ ಅಂತ ಪೇಪರ್ದಲ್ಲಿ ಸುದ್ದಿ ಬಂದಿದೆ. ಸೀತಾ, ನಿನ್ನಂತ ಧೈರ್ಯವಂತ ಹೆಂಡತಿಯನ್ನು ನಾನು ಎಲ್ಲಿಗೂ ಕಾಣಲ್ಲ. ಆದರೆ ಈ ಸಮಯದಲ್ಲಿ ನನಗೆ ಧೈರ್ಯ ಹೇಳಿದೆಯಲ್ಲ, ನೀ ಹೇಳಿದ ಈ ಬುದ್ಧಿ ಮಾತಿಗೆ ನನ್ನ ಭ್ರಮೆ ಬಿಟ್ಟು ಹೋಯಿತು.
ಹಾಗಾದ್ರೆ ಸರಿ ಹೋಯ್ತು ಬಿಡಿ. ಇನ್ನು ಮುಂದೆ ನಿಮಗೆ ದುಃಖವಲ್ಲ, ಧೈರ್ಯವೇ ಪಕ್ಕ.
ಅಂದ್ರೆ ಏನು ಸೀತಾ, ನನಗೆ ಧೈರ್ಯವೇ ಪಕ್ಕನ? ಹ್ಮ್ ಹ್ಮ್ ನಾನು ಎಲ್ಲವನ್ನು ಬಿಟ್ಟು ಲೆಕ್ಕಕ್ಕಿಟ್ಟಿದ್ದೇನೆ. ಈಗ ನನ್ನ ಪಕ್ಕ ನೀನು ಹಾಡುವೆಯಾ?
ಮತ್ತೆ ನೀವು ಕೇಳಿದ್ರೆ ಇಲ್ಲ ಅಂತೀನ? ನೀವು ನಗ್ತೀರಾ ಅಂದ್ರೆ ಖಂಡಿತವಾಗಿ ಹಾಡ್ತೀನಿ.
ಆಯ್ತು ಕಣೆ, ನಿನಗೋಸ್ಕರವಾಗಿ ರೈತ ತುಂಬಾ ನಗ್ತಾ ಇದ್ದಾನೆ. ನೀ ನನ್ನ ಮನ ತಣಿಸುವ ಹಾಗೆ ಒಂದು ಕವಿ.
ಆಗ್ಲಿ ಪತಿದೇವ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾಲ. ಹಾಡು ಮಂದಿಯೋ, ಜೇನಿನ ಸಿಹಿಯೋ, ನವಿಲುಗ ಹಾಡು ಹೂವಿನ ಹಾದಿಯೋ. ಅನುರಾಗ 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 ಶುಭಯೋಗ. ಕರಿಸ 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 ಕರಿಸ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ಸೇರಿ ಹಾಡುವಾಗ ಸ್ವರ್ಗವೇ. ಆಹಾ ಲಾಲ.
ಮಾಸಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ಯಾಕೋ ಮನಸ್ಸಿಗೆ ಸಮಾಧಾನವೇ ಇಲ್ಲ. ಮೈಲಿನ ಬೇರೆ ಇನ್ನೂ ಮನೆಗೆ ಬಂದಿಲ್ಲ. ಅವನು ಎಲ್ಲಿದ್ದಾನೆ? ಒಂದು ಫೋನ್ ಆದ್ರೂ ಮಾಡ್ರಿ ಅವನಿಗೆ.
ಹೌದು ಸೀತಾ, ಮಳೆ ತುಂಬಾ ಬರುತ್ತ ಕಾಣುತ್ತೆ. ಹೌದು, ತಮ್ಮನಿಗೆ ಒಂದು ಫೋನ್ ಹಚ್ಚುತ್ತೇನೆ.
ಅಣ್ಣ, ಅಣ್ಣ, ಗಾತಾಯ್ತಣ್ಣ, ಗಾತಾಯ್ತು.
ಏನಾಯ್ತು ತಮ್ಮ? ಏನು ನೀನು ಇಷ್ಟೊಂದು ಓಡಿ ಬರ್ತಿರುವಲ್ಲ, ಅಂತದ್ ಏನಾಗಿದೆಯೋ ಕಣೋ?
ಈ ಕೃತ ಕೋಪ, ಈ ಮಳೆ ಬಂದು ಡ್ಯಾಮಿನಿಂದ ನೀರು ಬಂದು ನಮ್ಮ ಹೊಲದ ಶೆಡ್ಡಿನಲ್ಲಿ ಬಂದು ಹೋಗಿತ್ತಣ್ಣ, ಹೋಗಿತ್ತು.
ಅಂದರೆ ಏನು ಬಜರಂಗಿ, ಎಲ್ಲ ಮಳೆ ರಾಯಣ ಅರುಪಟ್ಟಕ್ಕೆ ನದಿ ತುಂಬಿಕೊಂಡು ನಮ್ಮ ಜಾಗವೆಲ್ಲ ಮುಳುಗಿ ಹೋಗಿದೆ.
ಹೌದಣ್ಣ, ನಮ್ಮ ಶೆಡ್ಡಿನಲ್ಲಿ ಎದೆ ಮಠ ನೀರು ನಿಂತಿದೆ.
ಅಂದರೆ ನಮ್ಮ ಶೆಟ್ಟಿನಲ್ಲಿರುವ ದನ ಕರಗಳು ಎಲ್ಲ ನೀರು ಪಾಲಾಗಿ ಹೋಗಿದೆ.
ಇಲ್ಲ ಇಲ್ಲ, ಇದೇ ಮಠ ನೀರಿನಿಂದ ಅಲ್ಲೇ ಕುರುಬು ತೆಗೆದುಕೊಂಡು ಈಸಿ ಅವರ ಹಗ್ಗ ಎಲ್ಲ ಕೊಯ್ದುಕೊಂಡು ಬಿಟ್ಟೆ. ದನ ದನಗಳೆಲ್ಲ ಈಜುತ್ತಾ ಬರ್ತಾ ಇದೆ. ಆದ್ರೆ ಆದ್ರೆ
ಆದರೆ ಅಲ್ಲ ಕಣೆ, ಅಷ್ಟೊಂದು ಆರ್ಭಟಿಂದ ಹೊಳೆ ತುಂಬಿಕೊಂಡು ಬರುತ್ತಿರುವಾಗ ನೀನು ಅಲ್ಲಿಂದ ಹೇಗೆ ಬಂದೆ ಕಣೋ, ಹೇಗೆ ಬಂದೆ?
ನಾನು ಹೇಗೋ ಈಜುತ್ತಾ ಬಂದೆ. ಆದ್ರೆ ಆದ್ರೆ ನಾನು ಉಣ್ಣುವ ತುತ್ತು ಅವಕ್ಕೆ ಹಾಕಿ ರಾಮ್ಯ ರಾಯ ಅಂತ ಹೆಸರು ಕರೆದು ನನ್ನ ಎರಡು ಟಗರುಗಳು ನೀರ್ ಪಾಲಾಗಿ ಹೋಗಿಬಿಟ್ಟು ಅಣ್ಣ, ಹೋಗಿಬಿಟ್ಟೆ.
ಅಯ್ಯೋ ದುರ್ವಿಧಿಯೇ, ಬಜಾರದಲ್ಲಿ ದನಗಳ ಮಾರಾಟಕ್ಕೆ ಇಲ್ಲದ ತಾಯಿತೇ ಈ ರೈತನ ಬಾಳು. ಶ್ರೀ ಮಾರುತೀಶ, ನಿನ್ನನ್ನು ನಂಬಿದ ಈ ರೈತರಿಗೆ ಏನಾದರೂ ದಾರಿ ತೋರಿಸು. ನೋಡಿದಿರ ಸೀತಾ, ರೈತನ ಬಾಳು ಕಣ್ಣೀರಿನ ಗೋಳು, ರೈತನ ಬಾಳು ಬರೇ ಕಣ್ಣೀರಿನ ಗೋಳು ಆಗಿಬಿಟ್ಟಿತು ಸೀತಾ, ಗೋಳು ಆಗಿಬಿಟ್ಟಿತು.
ಸ್ವಾಮಿ, ಅಳಬೇಡಿ, ಸಮಾಧಾನ ಮಾಡಿಕೊಳ್ಳಿ. ನೋಡಿ, ಆ ದೇವರು ಇದ್ದಾನೆ ಕಣ್ರಿ. ಈ ಹರಿದ ವಯಸ್ಸಿನಲ್ಲಿ ನನ್ನ ಮೈದುನ ಉಕ್ಕಿ ಬರುವ ನದಿ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ಬಿಟ್ರೆ ನಾವೇನ್ ಮಾಡ್ಬೇಕಾಗಿತ್ತು, ನಾವೇನ್ ಮಾಡ್ಬೇಕಾಗಿತ್ತು? ಆದ್ರೆ ಹಾಗಾಗ್ಲಿಲ್ಲ. ನಮ್ಮ ಕಣ್ಣೆದುರಿಗೆ ಜೀವಂತವಾಗಿ ಬಂದು ನಿಂತಿದ್ದಾನ್ರಿ. ಇವತ್ತಲ್ಲ ನಾಳೆ ಆದ್ರೂ ಆ ನೀರ್ ಸರಿದು ಆ ಭೂತಾಯಿ ಬಂಜಿ ಆಗದೆ ನಮ್ಮ ಪಾಲಿಗೆ ಹಸಿರು ಕೊಡಬಹುದು. ಆದ್ರೆ ಈ ಅಜಾನುಬಾಹು ನನ್ನ ಮೈದುನ ಕಳೆದುಕೊಂಡಿದ್ರೆ ನಾವೇನ್ ಮಾಡ್ಬೇಕಾಗಿತ್ತು? ಅಳ್ಬೇಡಿ, ಸಮಾಧಾನ ಮಾಡಿಕೊಳ್ಳಿ.
ಅತ್ತಿಗೆ,
ಅವನು ಜೀವಂತವಾಗಿ ಬಂದಿದ್ದಕ್ಕೆ ಸಂತೋಷ ಪಡ್ರಿ.
ಅತ್ತಿಗೆ ವಾ, ಅತ್ತಿಗೆ ವಾ, ಅಳಬ್ಯಾಡ ಅಂದ್ರೆ ಹೆಂಗ ವಾ, ಹೆಂಗ
ಈ ಮಳೆರಾಯನಿಗೆ
ಶಾಪ ಹಾಕಲೆ. ಈ ಬಡವರ ಬಾಳು, ಈ ಬಡವರ ಬಾಳು ಬೀದಿಗೆ ತಂದು ನಿಲ್ಲಿಸಿತಲ್ಲ ತಾಯಿ.
ಬಡವರಾಗಿ
ಕರುಗಳೆಲ್ಲ ಇಲಿ ಬಿಲಿಯೋ ಅಂತ ನಾನು ಕೈ ತುತ್ತ ಮಾಡಿ ಉಣಿಸಿದ್ರ ನನ್ನ
ಕರೆಗಳೆಲ್ಲ. ಸಮಾಧಾನ ತಾಳಬೇಕು ಬಜರಂಗಿ, ಸಮಾಧಾನ ತಾಳಬೇಕು. ಕಾಡುವವನು ಬೇರೆ ಇದ್ದರೆ ಕಾಯುವವನು ಒಬ್ಬನೇ ಇದ್ದೇ ಇರುತ್ತಾನೆ. ತಮ್ಮ, ನೀನು ನನ್ನ ಜೊತೆ ಇರುವರೆಗೂ, ನೀನು ನನ್ನ ಜೊತೆ ಇರುವರೆಗೂ ನೀನು ಯಾವ ಭಯನೂ ಪಡಬೇಡ. ನೀನೊಬ್ಬನಿದ್ದರೆ ನೀನೊಬ್ಬನಿದ್ದರೆ ನಾನು ಏನು ಬೇಕಾದ್ರೂ ಸಾಧಿಸಬೇಕಂತ ಆಸೆ ಹೊತ್ತಿಕೊಂಡವನು ನಾನು. ತಮ್ಮ, ಎಂತ ಕಷ್ಟಗಳು ಬಂದರೂ ಕೂಡ ನಾವು ರೈತರು ಅಂಜಬಾರ್ದಪ್ಪ, ಅಂಜಬಾರ್ದು.
ಹೌದಣ್ಣ, ಹೌದು. ಜೈ ಜವಾನ್ ಜೈ ಕಿಸಾನ್ ಅಂತ ಮಂತ್ರ ಹೇಳಿ ಮುಂದೆ ಸಾಗುವ ನಮ್ಮ ಜೀವನ.
ರೈತನಿಗೆ ಎಷ್ಟೇ ನಷ್ಟವಾಗಲಿ ಕಷ್ಟವಾಗಲಿ ರೈತ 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 ರೈತನು ಏನ್ ಮಾಡಿದ್ರೆ ಏನ್ ಪ್ರಯೋಜನ ಆಯ್ತು ಯಪ್ಪ, ಏನ್ ಪ್ರಯೋಜನ ಆಯ್ತು? ಈ ರೈತ ಈಗ ಬೀದಿಗೆ ಬಂದಾನ. ಆ ಸರ್ಕಾರ ಮುಂದೆ ಬರ್ತೈತ್ಯಾ? ಇಲ್ಲ ಇಲ್ಲ.
ಮೈದುನ, ಏನಪ್ಪ ಇದೆಲ್ಲ? ನೋಡು, ಸಮಾಧಾನ ಮಾಡಿಕೋ. ನೀನೇ ಧೈರ್ಯವಂತ ಅಲ್ವೋ? ನಿನ್ನ ಹೆಸರು ಏನಂತ ಇಟ್ಟಿದ್ವಿ? ಭಜರಂಗಿ. ಭಜರಂಗಿ ಅಂದ್ರೆ ಯಾರಿಗೂ ಹೆದರಬಾರ್ದು, ಕುಗ್ಗಬಾರ್ದು, ಕಣ್ಣೀರ್ ಹಾಕಬಾರ್ದು. ಧೈರ್ಯವಾಗಿರ್ಬೇಕಪ್ಪ, ಧೈರ್ಯವಾಗಿರ್ಬೇಕು. ಅಳಬೇಡಪ್ಪ, ಅಳಬೇಡ ಕಣ.
ಆಯ್ತು ಅತ್ತಿಗೆ, ಈ ಬಸರಂಗಿ ಇವತ್ ಇವತ್ತಿನಿಂದ ಯಾವತ್ತೂ ಕಣ್ಣೀರ್ ತೆಗಿಯಂಗಿಲ್ಲ. ಇದು ನಿನ್ನ ಪಾದದ ಸತ್ಯ.
ಈ ಮಳೆ ರಾಯನ ಅರ್ಭಟಕ್ಕೆ ನಾವು ಇದ್ದ ಊರನ್ನೇ ಬಿಟ್ಟು ಹೋಗೋ ಪ್ರಸಂಗ ಬಂದು ಒದಗಿತ್ತು. ಈಗ ಎಲ್ಲಿಗೆ ಹೋಗಬೇಕು, ಎಲ್ಲಿ ಬದುಕಬೇಕು ಎನ್ನುವುದು ನನಗೆ ಯೋಚನೆಯಾಗಿ ಬಿಟ್ಟಿದೆ.
ರಾಮದೇವ್ ಹಾಗೂ ಬಜರಂಗಿ ಅವರ ಮನೆ ಅಂದ್ರೆ ಇದೆ ತಾನೆ?
ಹೌದಪ್ಪ,
ಹೌದು. ನೋಡಿ ಯಜಮಾನ್ರೆ, ನಾನು ಇವರ ಪಂಚಾಯತಿ ವರ್ಕರ್. ನೋಡಿ, ಮಹಾಪೂರ ಮಳೆಯಾಗಿ ಹಳ್ಳ ಕೊಳ್ಳ ನದಿ ಸೆರಗುಗಳೆಲ್ಲ ತುಂಬಿ ನೀರು ಈಗ ನಿಮ್ಮ ಮನೆ ಸುತ್ತಮುತ್ತ ಬರ್ತಾ ಇದೆ. ಅದಕ್ಕಾಗಿ ಆದಷ್ಟು ಬೇಗನೆ ನೀವು ಮನೆ ಖಾಲಿ ಮಾಡಬೇಕು.
ಮನೆ ಖಾಲಿ ಮಾಡಿ ಎಲ್ಲಿಗೆ ಹೋಗಬೇಕಪ್ಪ?
ನೋಡಿ ಯಜಮಾನ್ರೆ, ನೀವೇನು ಚಿಂತಿಸಬೇಡಿ. ಯಾಕಂದ್ರೆ ನಾವು ಮಾತನಾಡುತ್ತಾ ಸಮಯ ವ್ಯರ್ಥ ಮಾಡಿದ್ರೆ ಈಗ ಡ್ಯಾಮ್ ಒಡೆಯುವ ಸಂಭವವಿದೆ. ನೋಡಿ, ನಿಮ್ಮ ಸಲುವಾಗಿ ಸರ್ಕಾರದವರು ಮೇಲಿನ ಗುಡ್ಡದಲ್ಲಿ ವಾಸಿಸಲು ಸ್ಥಳವನ್ನು ಹುಡುಕಿಟ್ಟಿದ್ದಾರೆ. ಅದಕ್ಕಾಗಿ ಆದಷ್ಟು ಬೇಗನೆ ಮನೆ ಕಿಲಿ ಹಾಕಿ ಹೊರಟು ಹೋಗೋಣ ನಡೆಯಿರಿ. ತೆಗೆದುಕೊಳ್ಳಿರಿ ನೋಟಿಸ್ ಅನ್ನ.
ಆಯ್ತಪ್ಪ, ಆಯ್ತು ಸರ್. ಈಗಲೇ ನಮ್ಮ ಮನೆ ಬೀಗ ಹಾಕಿಕೊಂಡು ನಾವು ಹೊರಟು ಹೋಗ್ತೀವಿ.
ಹಾ, ಬನ್ನಿರಿ.
ಯೋಗಿ ಬಯಸಿದ್ದು ಹೇಗೆ, ಜೋಗಿ ಬಯಸಿದ್ದು ಜೋಗಿಗೆ ಅಂದಂಗ ನಮ್ಮ ಪರಿಸ್ಥಿತಿ ಬೀದಿಗೆ ಬಂತಲ್ಲ. ಈ ತಮ್ಮ ಮನೆಯ ಮಹಾಲಕ್ಷ್ಮಿ ಬಿಟ್ಟು ಹೋಗಾಕ ಮನಸ್ಸು ಒಪ್ಪುವಾತ. ಆದ್ರೆ ಏನ್ ಮಾಡುದ? ವರುಣ ನಿನಗೆ ಇಡೀ ಶಾಪ ಹಾಕಲೆ, ಇಲ್ಲ ವರುಣನೆಂದು ಕೈ ಮುಗಿಲೆ. ವಿಕ್ರಮ್ ರಾಜನಿಗೆ ಕಾಡುವ ವಿಪರೀತ ಸಮಯದಲ್ಲಿ ಗೋಡೆ ಮೇಲೆ ನೇತು ಹಾಕಿದ ಫೋಟೋದಲ್ಲಿರುವ ಹಂಸು ಪಕ್ಷಿ ಬಂದು ಬಂಗಾರದ ಸರವನ್ನು ನುಂಗಿತಂತೆ. ಆ ಅಪರಾಧ ವಿಕ್ರಮ್ ರಾಜನ ಮೇಲೆ ಬಂತಂತೆ. ಹಾಗಾಯಿತು ಅತ್ತಿಗಮ್ಮ, ನಮ್ಮ ಪರಿಸ್ಥಿತಿ ಹಾಗಾಯ್ತು. ಆಯ್ತು ತಮ್ಮ, ಯಾಕೋ ಈ ಮನೆ ಎಂಬ ಮಹಾಲಕ್ಷ್ಮಿಯನ್ನ ಬಿಟ್ಟ ಹೋಗಾಕ ಮನಸ್ಸೇ ಆಗ್ವಾತ ಯವ್ವ, ಮನಸ್ಸೇ ಆಗ್ವಾತ.
ತಮ್ಮ, ಕೂಡಿ ಬಾಳಿದ ಈ ಮನೆಯನ್ನು ಬಿಟ್ಟು ಹೋಗಬೇಕಾದರೆ ನನ್ನ ಮನಸ್ಸು ಏನೋ ಒಂಥರ ಕಳೆದುಕೊಂಡಂತಾಗ್ತಾ ಇದೆ. ಇದೇ ಮನೆಯಲ್ಲಿ ಹಾಡುತ್ತಾ ನಲಿಯುತ್ತಾ ನಾವು ಒಂದಾಗಿದ್ದೆವು. ಆ ದೇವರಿಗೆ ನಮ್ಮ ಮೇಲೆ ಕಣ್ಣು ಬಿತ್ತೇನೋ, ಕೊನೆಗೆ ಈ ಮನೆಯನ್ನೇ ಬಿಟ್ಟು ಹೋಗುವ ಪ್ರಸಂಗ ನಮಗೆ ಬಂದಿತ್ತು ತಮ್ಮ.
ಅಣ್ಣ, ಹಂಗೆಲ್ಲ ಅನ್ಬಾರ್ದು ಬಿಡ. ಯಾಕಂದ್ರ ಅದ ನಮಗಷ್ಟೇ ಏನು ಬಂದಿಲ್ಲ, ಈ ಊರಿನ ಜನಕ್ಕೆಲ್ಲ ಬಂದೈತಿ. ಈ ಊರಿನ ಜನಕ್ಕಷ್ಟ ಅಲ್ಲ, ಈ ತಾಲೂಕಿನ ಜನಕ್ಕೂ ಬಂದೈತಿ. ಬನ್ನಿ, ಮುನಿಕಿ ಹಾಕಿ ಹೋಗೋಣ.
ಆಯ್ತಪ್ಪ, ನಡ್ರಿ ಎಲ್ಲರೂ.
ನಡಿಯಪ್ಪ, ನಡಿಯಪ್ಪ.
ಕಣ್ಣಿಗೆ.